ಮಂಡ್ಯದಲ್ಲಿ ಮನೆ ಖರೀದಿಸಿದ ಸ್ಟಾರ್ ಚಂದ್ರು, ನಿಖಿಲ್ ಸುಮಲತಾಗೆ ಸೆಡ್ಡು ಹೊಡೆದ ಸ್ಟಾರ್ ಚಂದ್ರು. ಕಳೆದ ಲೋಕಸಭಾ ಚುನಾವಣೆ ನಂತರ ಸಾಕಷ್ಟು ಸುದ್ದಿಯಾಗಿದ್ದ ಮನೆ ವಿಚಾರ ಚರ್ಚೆ ವಿವಾದಕ್ಕೆ ಆಸ್ಪದ ಕೊಡದಂತೆ ಚುನಾವಣೆಗೂ ಮುನ್ನ ಮನೆ ಖರೀದಿಸಿದ ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು. ಮಂಡ್ಯ ಜನರ ಬಳಿಯೇ ಇರಲು ಸ್ಟಾರ್ ಚಂದ್ರು ನಿರ್ಧಾರ ಮಾಡಿದ್ದು, ಮಾರ್ವಾಡಿ ಒಬ್ಬರಿಂದ ಮನೆ ಖರೀದಿ ಮಾಡಿದ ಕೈ ಅಭ್ಯರ್ಥಿ ಮಂಡ್ಯದ ಬಂದೀಗೌಡ ಬಡಾವಣೆ ಮೂರನೇ ತಿರುವಿನಲ್ಲಿರುವ ಎರಡಂತಸ್ತಿನ ಮನೆ ಖರೀದಿಸಿ ಜನರ ಬಳಿಯೇ ಇರಲು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಕೆಳ ಅಂತಸ್ತಿನಲ್ಲಿ ಗೃಹ ಕಚೇರಿ, ಮೇಲಂತಸ್ತಿನಲ್ಲಿ ಮನೆ ಮಾಡಿಕೊಳ್ಳಲು ತೀರ್ಮಾನವನ್ನ ಮಾಡಲಾಗಿದೆ. ಇಂದೇ ನೂತನ ಮನೆಯ ಗೃಹ ಪ್ರವೇಶ ನಡೆಯಲಿದೆ.
ಸರ್ ಕೂತ್ಕೊಳ್ಳಿ ಸರ್.
ನಾನು ಆ ಕಡೆ ಹೋಗಲ್ಲ.
ಬೇಡ ಬೇಡ ಬೇಡ, ನಿಮ್ಮನೆ ನೀವೇ.
ಅಣ್ಣ ಹೊರಡುವ ರಂಗಣ್ಣ. ಗೆಲುವಿನ ಹೋರಾಟದಲ್ಲಿ ಬಹಳ ಹೋರಾಟ ಕೊಟ್ಟಂತ ಹಿರಿಯ ಬ್ಲಾಕ್ ಅಧ್ಯಕ್ಷ. ಹೊರಡೋಣ ರಂಗಣ್ಣ, ಲೇಟ್ ಆಗೋಯ್ತು.
ಇದೆ, ಚೆನ್ನಾಗಿ ನಡೀತಾ ಇದೆ.
ಮುಂದೆ ನೋಡಿ ಟಿವಿ.
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ನೀವು ಹೇಳ್ತಾ ಇದ್ದಾರೆ.
ದುಡ್ಡು ಕೊಟ್ಟು
ನೀವು ಗೆಲ್ತೀರ ಅಂತಲೇ ಹೇಳ್ತಾ ಇದ್ದಾರೆ. ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆ ಇದೆ, ನಮ್ಮ ಹಿರಿಯರ ನಾಯಕರ ಹತ್ರ ಮಾತಾಡಿ ಏನೇನು ಬಗೆಹರಿಸ್ಬೋದು ಅಂತ ಹೇಳಿ ನಾನು ತಿಳ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಜನನೇ ದುಡ್ಡು ಕೊಟ್ರಲ್ಲ ನಿಮಗೆ.
ಗ್ಯಾರಂಟಿ ಯೋಜನೆಗಳು ಸರ್, ಆ ಅಂಶಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀರಾ
ಅಲ್ಲ, ಗ್ಯಾರಂಟಿನೂ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಗ್ಯಾರಂಟಿ ಐದು ಸ್ಕೀಮ್ ಅದು ಸಕ್ಸಸ್ ಆಗಿದೆ. ಬಡವ್ರಿಗೆ, ಎಲ್ಲರಿಗೂ, ಲೇಡೀಸ್ಗೆ, ಮನೆ ಹುಡುಗರಿಗೆ ಎಲ್ಲರಿಗೂ ಅನುಕೂಲ ಆಗಿದೆ. ಅದರಿಂದ ನಮ್ಗೆ ಸಹಾಯ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಯಾರ್ದು ಮನೆಗೆ ಹೋದೆ, ದುಡ್ಡು ಕೊಟ್ರು ಅವರೇನೆ, ಕೊಟ್ಬಿಟ್ಟು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದರು. ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಆ ಪ್ರೀತಿನ, ಅಷ್ಟು ಖುಷಿಯಾಗಿದೆ.
ಸರ್? ಈಗ ಇಲ್ಲಿ ಕ್ಯಾಂಡಿಡೇಟ್ ಪುಟ್ಟರಾಜ್ ಅಂತ ಹೇಳ್ತಿದ್ರು ಸರ್, ತಮ್ಮಿಂದ ಕುಮಾರಸ್ವಾಮಿ ಅವರೇ ಸ್ಪರ್ಧೆಗೆ ಬರ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಹೇಳಿ.
ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮ ಪಕ್ಷದ ಬಗ್ಗೆ ನಮ್ಮ ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ನಾನು ಗೆಲ್ಲಕ್ಕೆ ಏನು ಬೇಕು ಅದು ಮಾಡ್ದೆ. ಯಾರು ಯಾರೇ ಬಂದು ನಿಂತೆ ನಮ್ಮ ಆಲ್ರೆಡಿ ಕ್ಯಾಂಡಿಡೇಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ.
ಯಾರೇ ಅಭ್ಯರ್ಥಿ ಆದ್ರೂ ನಾನು ಅಭ್ಯರ್ಥಿ.
ಅಲ್ಲ, ಆಲ್ರೆಡಿ ಅಭ್ಯರ್ಥಿ ಮಾಡಿಬಿಟ್ಟಿದ್ದಾರೆ. ನನ್ನ ನಾನು ನೋಡ್ಕೋತೀನಿ. ವಿಶ್ವಾಸ ಇದೆ. ನಮಸ್ಕಾರ.
ಸಾಕು.